12 ವರ್ಷ ತಗೊಂಡಾರ ಹೊಲಾನು ಇಲ್ಲ, ರೊಕ್ಕ ಇಲ್ಲ, ಏನು ಹೊಡಿಬೇಕ್ರಿ ಭಿಕ್ಷೆ ಸುಳಿ ಮಕ್ಕಳ. ನೋಡಿ, ನಾ ಹೋರಾಟಗಾರದೀನಿ. ಬಿಸಾಕ್ ಹೋಗ್ಬೋದ್ರಿ, ಆರ್ಡರ್ ಕೊಟ್ಟು ಬರ್ರಿ ಇಲ್ಲಿ, ಹೋಗಿ ಹೋಗೋದು ಬರ್ರಿ ಅವ್ರಿಗೆ. ಹಂಗ ತಂದಿಲ್ಲ ನಾನು ಹೇಳ್ದೆ.
ಕೈಯಾಗ ಹೋಗ್ ಮಕ್ಕಳಿಗೆ ಕೊಡ್ರಿ, ಹೋಗ್ ಹೋದ್ರು ಮಾಡಂಗಿಲ್ಲ ಅದ. ಬಸ್ ಮಾಡಿಟ್ಟಾರ ಅದನ್ನ.
ನೋಡ್ರಿ, ನಾನೇನ್ ಹೇಳ್ತೀನಿ, ನಮ್ಮ ಹೊಲ ಕಳ್ಕೊಂಡು ನಮ್ಮ ದುಡ್ಡು ಕೊಡಕ್ಕೆ ಈ ಸುಳಿ ಮಕ್ಕಳು ಏನ್ ಅಂಜಿಕೆ ಧರ್ಮ ಕೇಳ್ತು ಬೋಸು ಮಕ್ಕಳ. ಒಂದು ಇನ್ನ 10 ಪೈಸಾ ಪರಿಹಾರ ಕೊಟ್ಟಿಲ್ಲ ಇವ್ರು ದರಿದ್ರ ಸುಳಿ ಮಕ್ಕಳು. ಸರ್ಕಾರ ಅದೈತಿ, ಆಫೀಸರ್ ಅವ್ರ ಅದಾರ, ಮಾಂಡ ಮಳೆ ಹಳೆ ಸುಳಿ ಮಕ್ಕಳು. ನಮ್ಮ ದುಡ್ಡು ಕೊಟ್ಟಿಂದ ದುಡ್ಡು ಕೊಟ್ರೆ ಹೊಲಕ್ಕೆ ಬರೋಕಿಲ್ಲ. ನಾವು ಮಾಡಿಲ್ಲ, ಇರ್ಲಿ, ನಮ್ಗೆ ಒಳ್ಳೇದು ಮಾತನಾಡ. ಇನ್ನೂವರೆಗೆ 12 ವರ್ಷ ಆತ್ರಿ, ಹಾಂ, ದುಡ್ಡಿಲ್ಲ. ಬಿಸಾಕ್ ಹೋಗ್ಬೋದು. 20 ಸರ 10 ಸರ 10ನೇ ಸರಿ ನಂಬರ 1 ಎಕರೆ ಬಿಟ್ಟಾರ. ನಂದು 20ರ 1 ಎಕರೆ ಬಿಟ್ಟಿಲ್ರಿ ಈ ಚುಟ್ಟ ಸುಳಿ ಮಕ್ಕಳು. ಇನ್ನೇನು ಅವ್ರ ಅದಾರ, ಕಮಿಷನ್ ಎಲ್ಲ ಅವ್ರೆ ಎಲ್ಲ ಹರಾಮ್ ಕೊಡ್ತು ಮಗ ಅದಾರ. ನಾವು ದುಡ್ಡು ಕೇಳಕತ್ತೀನಿ, ದುಡ್ಡು ಹೊಲ ಹೋಗೈತಿ. ನಿಮ್ಮಂಗೆ ಭಿಕ್ಷೆ ಬಿಡ್ಕೊಳ್ಳ ಮಗ ಅಲ್ಲ ನಾವು. ಯಪ್ಪ ಅಂತ ಹೇಳಿ ಮಾಲೀಕರ ರೈತ ಜಿಲ್ಲಾಧ್ಯಕ್ಷರು ಅಂತ ಹೇಳ್ರಿ.